Thyroid ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಲ್ಲ, ಜೆಂಟ್ಸಲ್ಲೂ ಕೂಡ Hyper & ಹೈಪೋ ಎರಡು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೂ ಕೂಡ ಮಾತ್ರೆ ತಗೊಳ್ತಾರೆ. ನಿದ್ರಾಹೀನತೆ ಇರ್ಬೋದು, ಸ್ಕಿನ್ನು ಹೇರ್ ಎಲ್ಲ ಬ್ರಿಟಲ್ ಆಗ್ತಾ ಹೋಗುತ್ತೆ. ಹಾಗೇನೆ ದಪ್ಪ ಆಗ್ತಾ ಹೋಗುವಂಥದ್ದು, ಬೊಜ್ಜು ಅನ್ನೋದು ತುಂಬ ಬೆಳೀತಾ ಹೋಗುತ್ತೆ. ಉಜ್ಜಯಿ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ, ಉದ್ಗೀತ ಪ್ರಾಣಾಯಾಮ ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್. ನೀವು ಇಲ್ಲಿ ಕನ್ಸ್ಟ್ರಿಕ್ಟ್ ಆಗುವಂಥದ್ದು ಮತ್ತು ಇಲ್ಲಿಗೆ ಬ್ಲಡ್ ಫ್ಲೋ ಹೆಚ್ಚಾಗುವಂಥ ಪರ್ಟಿಕ್ಯುಲರ್ ಪೋಸ್ಚರ್ಸ್. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. Thyroid ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಲ್ಲ, ಎಲ್ಲ ಮಾತ್ರೆ ತಗೊಳ್ತಾನೆ ಇರ್ತೀರಿ, ಆದರೆ ನಿಮಗೆ ರಿಸಲ್ಟ್ ಏನಾಗಿದೆ? ಈವನ್ ಜೆಂಟ್ಸಲ್ಲೂ ಕೂಡ Hyper & ಹೈಪೋ ಎರಡು ಕೂಡ ಜಾಸ್ತಿ ಆಗ್ತಾ ಇರುತ್ತೆ, ಅದಕ್ಕೂ ಕೂಡ ಮಾತ್ರೆ ತಗೊಳ್ತಾರೆ. ಬಟ್ ಆದರೆ ನಿಮಗೆ ಇರಿಟೇಷನ್ ಅನ್ನೋದು ಇದ್ದೇ ಇರುತ್ತಲ್ವ, ನಿದ್ರಾಹೀನತೆ ಇರ್ಬೋದು, ಸ್ಕಿನ್ನು ಹೇರ್ ಎಲ್ಲ ಬ್ರಿಟಲ್ ಆಗ್ತಾ ಹೋಗುತ್ತೆ. ಹಾಗೇನೆ ದಪ್ಪ ಆಗ್ತಾ ಹೋಗುವಂಥದ್ದು, ಬೊಜ್ಜು ಅನ್ನೋದು ತುಂಬ ಬೆಳೀತಾ ಹೋಗುತ್ತೆ. ಒಬ್ಬೊಬ್ರು 80 kg, 90, 100 ಈ ಥರ ರೀಚ್ ಆಗ್ತಿದ್ರಿ. ಮಾತ್ರೆ ತಗೊಂಡು ಏನು ಉಪಯೋಗ ಆಗ್ತಿದೆ ಅಂತ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೋಬೇಕು. ಸೊ ಮಾತ್ರೆ ಇಲ್ಲದೆ ಯಾವ ಥರ ಅದನ್ನು ಸರಿ ಮಾಡ್ಕೋಬೋದು? ಯೋಗಾಭ್ಯಾಸ, ಉಜ್ಜಯಿ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ, ಉದ್ಗೀತ ಪ್ರಾಣಾಯಾಮ ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ನೀವು ಇಲ್ಲಿ ಕನ್ಸ್ಟ್ರಿಕ್ಟ್ ಆಗುವಂಥದ್ದು ಮತ್ತು ಇಲ್ಲಿಗೆ ಬ್ಲಡ್ ಫ್ಲೋ ಹೆಚ್ಚಾಗುವಂಥ ಪರ್ಟಿಕ್ಯುಲರ್ ಪೋಸ್ಚರ್ಸ್, ಅದು ಹಲಾಸನ ಆಗಿರ್ಬೋದು, ಸರ್ವಾಂಗಾಸನ ಆಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಹೋಗ್ಬೇಕು. ಸೊ ಇದೆಲ್ಲ ಕಾಂಬಿನೇಷನ್ ಮಾಡಿಕೊಂಡ್ರೆ ನಿಮ್ಗೆ ಆ ಸ್ಟ್ರೆಸ್ಸು, ನಿದ್ರಾಹೀನತೆ ಇದೆಲ್ಲ ಕಡಿಮೆ ಆಗೋದ್ರ ಜೊತೆಗೆ ನಿಮ್ಮ ಫಿಟ್ನೆಸ್ ಕೂಡ ತುಂಬ ಚೆನ್ನಾಗಿ ಕಾಪಾಡ್ಕೋಬೋದು. ಹಾಗೆಯೇ ನೀವು 50, 100 mcg ತೊಗೊಳೋದನ್ನು ರೆಡ್ಯೂಸ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಅದನ್ನು ಕೂಡ ಬಿಡ್ಬೋದು. ಸೊ ಕರೆಕ್ಟಾಗಿ ನೀವು ಮನಸ್ಸು ಮಾಡಿ ಎಲ್ಲದನ್ನು ಮಾಡಿದ್ರೆ ನಿಮಗೆ ಮಾತ್ರೆಗಳ ಅವಶ್ಯಕತೆ ಖಂಡಿತ ಇರೋದಿಲ್ಲ. ನಮಗೆ ಒಳ್ಳೆಯದಾಗಲಿ.